ಅಲ್ಲಿ ಸ್ಯಾಂಪಲ್ ತೆಗ್ದಿದ್ದಾರೆ. ಅಲ್ಲಿ ತೆಗೆದಾಗ ಕಂಟೆಂಟ್ ರೈಸ್ ಆಗಿದೆ.
ಸಂದೇಶ.
ಒಳಗಡೆ ಒಂದು ಕ್ಯಾನ್ ಪಾನೆಲ್ಲ ಇದೆ.
ಏರ್ಪೋರ್ಟ್ ಕಬಿಲೆ ತಹಶೀಲ್ದಾರ್ ಕಬಿಲೆ.
ಲಾಡ್ಕೆ ಇದೆಯಲ್ಲ.
ಸಪ್ಲೈ ಇಲ್ಲೇ ಸಪ್ಲೈ ಇತ್ತು ಅದು.
ಅವ್ರಿಗೂ ನೋಟಿಸ್ ಹೋಗುತ್ತೆ, ಅವ್ರಿಗೂ ನೋಟಿಸ್ ಹೋಗುತ್ತೆ.
ಸರ್, ಇದು 210 kg ಬಂದಿದೆ.
ಸ್ಯಾಂಪಲ್ ಚೆಕ್ ಮಾಡ್ತಾರೆ.
210 kg 6 ಕ್ಯಾನಲ್ಲಿ ಬಂದಿದೆ.
270. ಮಾಡ್ತೀನಿ ಅಂತಿದ್ದೀರಾ. ಅಟ್ಲೀಸ್ಟ್ ಬೇರೆ ಯಾರು ನಿಮ್ಗೆ ಮಾಹಿತಿ ಹೇಳಿಲ್ವಾ? ನಾವು ಬಿಡಿ, ನಾವೆಲ್ಲ ಸಾಗರಕ್ಕೆ ಹೊಸಬ್ರು, ನಾವೇನು ಹಳಬ್ರಲ್ಲ, ಎಲ್ಲ ಕಡೆ ಸುತ್ತೋದಕ್ಕೆ ಗೊತ್ತಾಗಿಲ್ಲ.
ಅಲ್ಲ ರೀ, ತಿಳ್ಕೊಬೇಕಲ್ಲ. ಈ ವಿಷಯ ಇಂಡಸ್ಟ್ರೀಸ್ ನಡೆಸ್ತೀರಂದ್ರೆ ನಿಮಗೆ ಗೊತ್ತಿರಬೇಕು.
ಏನ್ ಗೊತ್ತಾ, ಇವೆಲ್ಲ ಹಾರಿಕೆ ಉತ್ತರ ಅಂತಾರೆ ಇವೆಲ್ಲ.
ಗೊತ್ತಿಲ್ಲದೆ ಅಷ್ಟು ಮುಗ್ಧತನದಿಂದ ಮಾತಾಡ್ಲಿಕ್ಕಾಗತ್ತಾ?
ಈಗ ತಡೀರಿ, ನೀವು ಗೊತ್ತಿಲ್ದಂಗೆ ಬಾಟ್ಲಿಂಗ್ ಮಾಡಿದ್ರಾ?
ಮಾಡ್ಬೇಕಾದ್ರೆ ಸಾಧಕ ಗೊತ್ತಿರುತ್ತೆ. ಜನರ ಜೀವನ ಮೇಲೆ ಚೆಲ್ಲಾಟ ಆಡ್ತೀರಾ
ಅವ್ರದ್ದು ಲ್ಯಾಬ್ ರಿಪೋರ್ಟ್ ಹಾಕ್ಸ್ಕೊಳ್ಳಿ ಸರ್.
ನೋಡಿ
ಒಂದು ಲ್ಯಾಬ್ ರಿಪೋರ್ಟ್ಸ್ ತೊಗೊಳ್ಳಿ ಅವ್ರದ್ದು.
ಅಲ್ವಾ?
ನಾವು ಕಳ್ಸೋದಕ್ಕೂ ಅವ್ರು ಮಾಡಿಸಿರೋದಕ್ಕೂ ಹೆಚ್ಚು ಕಡಿಮೆ ಇರುತ್ತೆ, ನೋಡೋಣ.
ಈಗ ಒಂದು ಕೆಲಸ ಮಾಡ್ತೀನಿ, ರಾ ಮೆಟೀರಿಯಲ್ನ ಲೀಗಲ್ ಮಾಡ್ತೀನಿ, ಅದ್ರದ್ದು ಲೀಗಲ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಸರ್ವೆ ಸ್ಯಾಂಪಲ್ಲು. ಒಟ್ಟು ಎಲ್ಲದನ್ನು ಡಿವೈಡ್ ಮಾಡಿ ಕಳಿಸ್ಬಿಡ. ಅದು ತೊಗೊಂಬಂದ್ರ ನಿಮ್ಮದು ಇದ್ರದ್ದು ಕೆಮಿಕಲ್ದು ಬಿಲ್ಲು, ಸಿಟ್ರಿಕ್ ಆ್ಯಸಿಡ್.
ತಗೊಂಡು
ಲೈಟ್ ಹಾಕ್ಲಾ?
ಅಣ್ಣ, ಒಂದು ನಿಮಿಷ.
ಲೈಟ್ ಹಾಕ್ತೀನಿ.
ಜೇನುತುಪ್ಪ ರೆಡಿ ಆಗ್ತಿದೆ.
ಹ್ಞೂ ಹ್ಞೂ
ಬಾ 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 ಬಾ. ಎಷ್ಟರಿಂದ ನಡೀತಿದೆ ಅಲ್ಲಿ? ಎಷ್ಟು ಜನ ಕಾಯಿಸ್ತಾರೆ ಅಣ್ಣವರು?
ಹ್ಞೂ.
ಏನು ಕ್ಯಾನ್ ಯಾವ್ದಿದು?
ಇದು ಜೇನುತುಪ್ಪದ್ದೇ ಅದು. ಯಾವುದು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಿಲ್ಲ.
ಇಬ್ರು ಬನ್ನಿ, ಇಬ್ರು ಬೇಕಾಗುತ್ತೆ.
ಅದರಲ್ಲಿ ಕಲೆಕ್ಟ್ ಮಾಡ್ಕೊಂಬಿಡಿ ಸರ್. ರೆಡಿ ಮೆಟೀರಿಯಲ್ ಇದೆಯಾ?
ಅಲ್ಲ, ಅದನ್ನೇ ಈಗ ಮಾಡೋದು.
ಹಾಂ,
ಈಗ ನಾವು ಇದನ್ನ ಬೇರೆ ಕಳಿಸ.
ಈ ಕಡೆ ಬನ್ನಿ ಅವರು ಸರ್.
ಆ ಕ್ಯಾನ್ ಇದೆ ಸರ್, ನಾಲ್ಕು ಕ್ಯಾನು, ನಾಲ್ಕು ಕ್ಯಾನ್ ಅಲ್ಲೇ ತೆಗಿ ಇದು ಮಾಡ್ಬೇಕು.
ಸರ್ ಸರ್, ನೋಡ್ತಾ ಇರಿ ಸರ್.
ಹೌದು ಹೌದು.
ಇದು ಬಾಟ್ಲಿ ಎತ್ಕೊಂಡು ಸುಮ್ಮನೆ ನೋಡ್ತಾ ಇರಿ.
ಸರ್, ಚೆಕ್ ಮಾಡ್ದಾಗ ಮಾಡ್ತೀವಿ ಸರ್.
ಚೆಕ್ ಮಾಡ್ತಾ ಇರಿ ಸರ್ ನೀವು.
ಇದ್ರಾಗ ಏನಿದೆ ಚೆಕ್ ಮಾಡೋಕೆ? ಈಗ ಅಪ್ರೂವ ಇಲ್ಲ,
ಸುಮ್ಮನೆ ನೋಡಿ ಸರ್.
ಹ್ಞೂ.
ಹಚ್ಬೇಕು ಈಗ ಅದನ್ನ.
ಲೇಬಲ್ ಇಲ್ಲ.
ಹ್ಞೂ.
ಇನ್ನೊಂದು ಕ್ಯಾನು.
ತಡಿ ಸರ್, ಒಂದು ಇದು ಕೊಡಮ್ಮ, 1 ಲೀಟರ್ದು ಒಂದು ಐತಲ್ಲ ಅಲ್ಲಿ, ಒಂದೆರಡು ಕೊಡಿ. ಬೇಕಾದ್ರೆ ಬರಲ್ಲ.
ಓಕೆ ಸರ್, ನಾನು ಫ್ರಂಟ್ ಹೋಗ್ತೀನಿ. ಮೀಟ್ರ್ ತರ್ಸ್ಕೊಂಬರೋದಾ?
ನಿಧಾನ ಮಾಡಿ, ಗಡಿ ಬಿಡಿ ಮಾಡ್ಕೋಬೇಡಿ.
ನೀವು ಕೆಲಸ, ನೀವು
ನಾವು ಸೇರಿ ಒಂದು ಎರಡು
ಏನಂತ ಅವ್ರು ಕೇಳಿದ್ರು ನಿಮಗಲ್ಲಿ?
ನಮಗೆ ಹಾಂ,
ಇದಿರಲ್ಲ,
ಇದ್ರಾಗ ಒಂದು ಇದು ಮಾಡಿ.
ಎಷ್ಟು ಕಷ್ಟ ಇದೆ ಗೊತ್ತಾ?
ಅದು ನಮಗೆ ಗೊತ್ತಿಲ್ಲ ಅಣ್ಣ. ಏನೇ ಇದ್ರೂ ಅವ್ರನ್ನ ಕೇಳಬೇಕು. ನಾವು ಕೆಲಸಕ್ಕೆ ಬಂದಿರೋದು ಅಷ್ಟೇ. 2 ತಿಂಗಳು ಒಂದು ವಾರದಲ್ಲಿ ನಾವು ಬಿಟ್ಟು.
ಏನು ಸಾಕು.
ಎಷ್ಟು ದಿವಸ ಅದು ಬಂದು?
ನಾನಾ?
ಹಾಂ,
ನಾನು 2 ತಿಂಗಳಾಯ್ತು.
ಒಂದು ಕ್ಯಾನಲ್ಲಿ ರೆಡಿ ಮಾಡಿ
ನಿಮ್ಮ ಹೆಸರು?
ದರ್ಶಿತ.
ಇಟ್ಬಿಟ್ಟಿರ್ತಾರೆ.
ಯಾವ ಊರು?
ಸಾಗರ.
ಹಿಂಗೆ ಹಿಂಗೆ ಎಲ್ ಸೇಪಲ್ಲಿ ಯಾವ್ದೋ ಹೇಳ್ಕೊಳ್ತಾರೆ
ಹಾಂ, ಇಲ್ಲಿ ಕೆಲಸಕ್ಕಿದ್ದೀರಾ?
ನಾನು 15 ದಿನ ನಾವು ಬಿಟ್ಟು ಹೋಗ್ತೀವಿ, 15ನೇ ತಾರೀಕು.
ಅಂತಂದು ಇದು ಮಾಡ್ತಾರೆ.
ಏನು ಹೇಳಿ ಕರ್ಕೊಬಂದರು?
ನಾವು ಮತ್ತೆ ಕೈ ಹಾಕ್ಬೇಕು.
ನಾವಿಲ್ಲಿ ಕೆಲಸಕ್ಕೆ ಕೇಳ್ಕೊಂಬಂದಿದ್ವಿ.
ಅಲ್ಲ, ಇಷ್ಟು ಮನಿ ಒರಿಜಿನಲ್ ಮನಿ ಬರೋಕ್ಕೆ ಸಾಧ್ಯನಾ?
ಇಲ್ಲಿ ಹ್ಞೂ ಆಯಿತು ಅಂತ ಹೇಳಿ ಹೋದ್ರು ಸರ್.
ಸರ್, ಇವರು ಶೇಖರಣೆ ಮಾಡ್ತಾರೆ, ಇಲ್ಲ ಅಂತ ಬರ್ತಾರೆ,
ಇಲ್ಲಿ ಕಲಬೆರಕೆ ನಡೀತಿದೆಯಲ್ಲ,
ಅದು ಕಲಬೆರಕೆ ನಾವೇನು ನೋಡಿಲ್ಲಪ್ಪ, ಅವರಿಗೆ ಗೊತ್ತೈತೆ.
ಸ್ಟಾಕ್ ಮಾಡ್ತಾರೆ. ತಾಳಿ.
ನಾವೇನು ಕೆಲಸ ಮಾಡೋಕ್ಕೆ ಬಂದಿದ್ದು.
ಬರ್ರಿ ಬರ್ರಿ.
ಬನ್ನಿ.
ಇದು
ಇದು ತುಂಬಿದ್ದು ಬ್ಲೀಚಿಂಗು.
ಏನು ಮಾಲ್ ಇದು?
ತಯಾರಾಗುತ್ತದ.
ನೀವು ನಮ್ಮ ಟೋಟಲ್ ಸ್ಟೇಟ್ ನೀವು ಮಗನ ಫ್ರೆಂಡ್ ಬೋರ್ಡ್ ತಗೊಬರ್ತೀನಿ ನಾನು.
ತಾವು
PDO
ಎಲ್ಲಿ?
ಭೀಮನೇರಿ ಪಂಚಾಯತ್.
ತಾವು
ಕಾರ್ಯದರ್ಶಿ.
ಇರಿ.
ನಿಮಗೆ ಸ್ಪೈನಲ್ ಕಾರ್ಡಿಂದ ನಿಲ್ಲಕ್ಕಾಗಲ್ಲ.
ನಮಗೆ ಶಿವಮೊಗ್ಗ ಹೆಸರು ಬಂತು, ಅವ್ರು ಬಂದಿದ್ರೆ ಸಾಕು ಹೋಗಿ ಅಂತ.
ಅಲ್ಲಿ ಸ್ಯಾಂಪಲ್ನ ತೆಗ್ದಿದ್ದಾರೆ. ಅಲ್ಲಿ ತೆಗ್ದಾಗ ಒಂದು
ಸರ್, ಈಗ ಯಾವ್ಯಾವ ಮೀಡಿಯಾ
ಹುಡ್ಕೊಂಡು ಒಂದು.
ಕಂಪ್ಲೇಂಟ್ ರೈಸ್ ಆಗಿರೋದಕ್ಕೋಸ್ಕರ ನಾವೆಲ್ಲರೂ ಬಂದಿರೋದು,
ಬಂದಿರೋದು? ಯಾವ್ಯಾವ ಮೀಡಿಯಾ ಬಂದಿರೋದು ಈಗ?
ಹೌದಾ, ಸರಿ ಸರಿ.
ಆಯ್ತಾ?
ಸರ್, ಏನಕ್ಕೆ ಹೇಳಿ?
ಅದರಲ್ಲಿ ನೀವು ಪಾಪ ಶಶಿಯಣ್ಣವ್ರದ್ದು
ಹಾಂ, ಅಲ್ಲ,
ಅಲ್ಲ,
ಆಯ್ತು,
ನನಗೂ ಒಂದು
ಕಾಗಾಲಿ ಆದಂಗೆ ಆಯಿತು.
ಕೇಳಿ ಒಂದ್
ಇನ್ನು ಒಂದು ಸರಿ
ಇದು
ಸೆಕೆಂಡ್ ಕೇಳಿ.
ಸರಿ.
ಬೇಕಲ್ಲ,
ಇಲ್ಲಿ
ಇಡೀ
ಯಾವ್ಯಾವ ಬಂದಿದೆ
ಶಶಿಯಣ್ಣವ್ರು ಅಂತ ನಮಗೆ ಗೊತ್ತಿಲ್ಲ,
ಎಲ್ಲ ಸ್ಟೇಟ್ ಮಾಡಿ ಕಳಿಸ್ಬೇಕು ಟೋಟಲು
ಅಲ್ಲ, ಈಗ ನೀವು
ಪಾಪ ಇವರೆಲ್ಲ ಹೊಸ ಮುಖಗಳು, ಅವ್ರಿಗೂ
ನಿಮ್ದು.
ಬಂದಿರೋದು ಯಾರ್ಯಾರು ಅಂತ.
ನಾವು ಹೊಸ ಮುಖಗಳು, ಆಯ್ತಾ? ಸಾಹೇಬ್ರು ಬಂದು ಜಾಸ್ತಿ ದಿನ ಏನಾಗಿಲ್ಲ, ನಾವು ಕೂಡ ಬಂದು ಜಾಸ್ತಿ ದಿನ ಆಗಿಲ್ಲ.
ಸರ್, ಯಾಕೆ ಗೊತ್ತಾ? ಈಗ ಈಗಲೇ ನಾವು ಬಂದಿದ್ದು ಅವ್ರು ಏನೋ ಮಾಡಿ ಅವ್ರಿಗೆ ಗೊತ್ತಿಲ್ಲ, ಇದು ಅವ್ರು ಏನೋ ಗೊತ್ತಿಲ್ಲ. ನಿಮ್ಮ ತಂದೆನವರು,
ಇದ್ರಲ್ಲಿ ಯಾವುದೇ ರೀತಿ
ಅಲ್ಲ
ನಿಮ್ಮ ತಂದೆನವರು
ಪರ್ಸನಲ್ ಅಟ್ಯಾಕ್ ಅವೆಲ್ಲ ಏನಿಲ್ಲ.
ಅಲ್ಲ,
ಇದು ಸುದ್ದಿ ಬರುತ್ತಲ್ಲ,
ನಿಮ್ಮ ವೈಯಕ್ತಿಕಗಳು
ನಮಗೀಗ ಒಂದು ವಾರದ ಹಿಂದೆ ಅವ್ರು ಮಾಡಿದ್ದಕ್ಕಾಗಿ,
ಯಾವ್ದಾರು ಬರುತ್ತೆ ಅದು ಎಲ್ಲಾದ್ರೂ ಬಂದಿದೆ ಅಂತ.
ನಮಗೇನು ಅಂತಾನೂ ಗೊತ್ತಿಲ್ಲ,
ಅಲ್ಲ, ಒಂದು ವಾರದ ಹಿಂದೆ ಅವ್ರಿಗೆ
ಅಲ್ಲ, ನೀವು ನಿಮ್ದು ಯಾವುದು?
ಅದಕ್ಕೋಸ್ಕರ ಅದನ್ನ ಇಲ್ಲಿ ತರಿಸ್ಬೇಡಿ ಅಷ್ಟೇ,
ನಾನು ಜಮೀಲ್ ಸಾಗರ್ ಅಂತೇಳಿ,
ಮಾಡಿದ್ದಕ್ಕಾಗಿ, ಅವ್ರು ಹೇಳಿದ್ದಕ್ಕಾಗಿ ನಿಮ್ಗೆ ಗೊತ್ತಾಗ್ತದೆ.
ಇಲ್ಲ ಇಲ್ಲ, ಈಗ ಗೊತ್ತಾಯ್ತಲ್ಲ,
ಜಮೀಲ್ ಸಾಗರ್ ಅಂತೇಳಿ,
ಸರಿ, ಆಯ್ತು, ಓಕೆ,
ಸರಿನಾ?
ನಿಮ್ಮದು ಚಾನಲ್ಲು?
ಸುದ್ದಿ ಮನೆ ಅಂತೇಳಿ.
ಇವಾಗ ಕ್ಲಿಯರಾಗಿ ಹೇಳಿದಲ್ವಾ?
ಆಯ್ತು ಆಯ್ತು ಸರ್, ಸರ್ ಹಾಂ ಸರ್.
ಹಾಂ, ಸುಮ್ಮನೆ ಅದು.
ಅದೇ ಸಿಟ್ರಿಕ್ ಆಸಿಡ್ ಒಂದು ಕೊಡಿ ಇವ್ರೆ.
ಇಲ್ಲ, ಒಂದು ಪೈಪ್ ತಗ ತೆಗಿ. ಅದು ಎಷ್ಟು?
Citric acid,
citric acetic acid
acetic acid ಇದೆಯಲ್ಲ, ಅದನ್ನ ಕಾನ್ಸಂಟ್ರೇಟೆಡ್ ಕೊಡಿ,
ಅಲ್ಲಿ ಎಷ್ಟು ಕೊಡಬೇಕು ನಾನು?
ಅರ್ಧ ಲೀಟರ್.
ಅರ್ಧ.
ಶಶಿಣ್ಣರೇ, ಇದರಲ್ಲಿ ಒಂದು ಆಪ್ಷನ್ ಇರುತ್ತೆ, ಏನು ಗೊತ್ತಾ? ಈಗ ಇದನ್ನ ನಾವು ಸ್ಯಾಂಪಲ್ ತೊಗೊಂಡು ಹೋಗಿರ್ತೀವಿ, ತೊಗೊಂಡು
ಓಕೆ.
ಸರ್, ಇದು ಒಂದೇನಾ ಬಾಟ್ಲಿ?
ಹೋದ್ಮೇಲೆ ತಡೀರಮ್ಮ ಒಂದು 2 ನಿಮಿಷ ಹಂಗೆ.
ಹಾಂ,
ತೊಗೊಂಡು ಹೋದ್ಮೇಲೆ ನಾವು ಲೀಗಲ್ ಪ್ರೊಸೀಜರ್ ಮಾಡಿರ್ತೀವಲ್ಲ ಸರ್, ಅಲ್ಲಿಗೆ ಲ್ಯಾಬ್ ನಮ್ಮ ವರದಿ ಬರುತ್ತೆ, ನಮ್ಮ ಗೌರ್ಮೆಂಟಿಂದ ಲ್ಯಾಬಿಂದ ವರದಿ ಬರುತ್ತೆ.
ಹ್ಞೂ, ಓಕೆ. ಹ್ಞೂ
ಆ ವರದಿಲಿ ಅನ್ಸೇಫು, ಸಬ್ಸ್ಟ್ಯಾಂಡರ್ಡು, ಮಿಸ್ಬ್ರ್ಯಾಂಡ್ ಅಂತ ಬರುತ್ತೆ. ಅದ್ರ ಮೇಲೆ ನೀವು ಚಾಲೆಂಜ್ ಮಾಡಿದ್ರೆ, ನಮ್ಮ ಗೌರ್ಮೆಂಟ್ ಮೇಲೆ ನೀವು ಚಾಲೆಂಜ್ ಮಾಡಿದ್ರೆ, ನೀವು ಒಂದು CFTRI ಮೈಸೂರಿದೆ, ಆ ಲ್ಯಾಬಿಗೆ ನೀವು ಚಾಲೆಂಜ್ ಮಾಡ್ಬೋದು. ಅವಾಗ ಒಂದು ನೀವು ನಮಗೊಂದು ರಿಕ್ವೆಸ್ಟ್ ಲೆಟರ್ ಕೊಡ್ಬೇಕಾ ಸರ್?
ಹ್ಞೂ,
ಆ ಫಾರಮ್ಗೋಸ್ಕರ ನಾವು ಸೈನ್ ಮಾಡಿಸ್ಕೊಂಡಿದ್ದೀವಿ, ಆಯಿತಾ?
ಓಕೆ.
ನಮ್ಮ ಮೇಲೆ ಚಾಲೆಂಜ್ ಮಾಡಿದ್ರೆ ನೀವು ತೊಗೊಬೋದು. ಈಗಲ್ಲ, ನಮ್ಮ ವರದಿ ಬಂದಾದ್ಮೇಲೆ ನೀವು ಚಾಲೆಂಜ್ ಮಾಡ್ಬೋದು, ಸರಿನಾ?
ವರದಿ ಬಂದಮೇಲೆ
ಬನ್ನಿ.
ಇದು ಒಂದು ಬಾಟ್ಲನ್ನ ನಿಮಗೆ ಕೊಡ್ತೀವಿ, ನೀವು ಇಲ್ಲಿಂದ ತಗೊಂಡೋಗಿ ಇದು ಮಾಡೋದಲ್ಲ.
ಹಾಂ, ನಿಮಗೆ ಕೊಡ್ತೀವಿ ನಾವು. ಇದನ್ನ ಲ್ಯಾಬಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿರ್ತೀವಿ ಸರ್.
ಚಾಲೆಂಜ್ ಮಾಡೋದಿದ್ದರೆ
ಈಗ ಒಟ್ಟು 4 ಸ್ಯಾಂಪಲ್ ತೆಗೆದಿದ್ದು, ಒಂದು ಲ್ಯಾಬ್ಗೆ ಹೋಗುತ್ತೆ, ಇನ್ನೊಂದು ಸೆಂಟ್ರಲ್ ಲ್ಯಾಬ್ಗೆ ಹೋಗುತ್ತೆ, ಒಂದು DO ಆಫೀಸಲ್ಲಿ 2 ಇರುತ್ತೆ. ಇನ್ ಕೇಸ್ ಇವ್ರು ಚಾಲೆಂಜ್ ಮಾಡ್ತೀವಿ ಅಂತಂದ್ರೆ ಇದೇ ಸ್ಯಾಂಪಲ್ ನಾವು ಕೊಡ್ಬೇಕು ಅವರಿಗೆ.
ಕೊಡಬೇಕು.
ಯಾಕೆ ಅಂತಂದ್ರೆ ಇವತ್ತು ತೆಗೆದಿದ್ದು ಬೇರೆ ನಮ್ಗೆ ಸಿಗೋದಿಲ್ಲ, ಆಯ್ತಾ?
ಸಿಗೋದಿಲ್ಲ.
ಮತ್ತೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಅದು ಸರ್, ಅಲ್ಲ, ಅದಿಲ್ಲ ಸರ್, ಆದಷ್ಟು ಮಟ್ಟಿಗೆ ನೋಡಿ, ನಾನು ಯಾವುದೇ ಗೌರ್ಮೆಂಟ್ ಅಲ್ಲಿ ಯಾವ್ದ್ರ ಹತ್ರ ಚಾಲೆಂಜ್ ಮತ್ತು ಮಾಡಕ್ಕೆ ಹೋಗಲ್ಲ.
ಆಮೇಲೆ ಒಂದು ಕೋರ್ಟಿಗೆ ಹೋಗುತ್ತೆ ಸರ್,
ಚಾಲೆಂಜ್ ಅಲ್ಲ, ಹೇಳಿ ಗೊತ್ತಾಯ್ತು.
ಚಾಲೆಂಜ್ ಅಂದ್ರೆ ಹಂಗಲ್ಲ, ವರದಿ ಮೇಲೆ
ಅಲ್ಲ, ವರದಿ ಮೇಲೆ ಅದೇ
ವರದಿ ಮೇಲೆ.
ನಿಮಗೆ
ಅದೇ
ಇನ್ನೇನು ಹೋಗಲ್ಲ.
ಹೇಳ್ತಿರೋದು, ವರದಿ ಮೇಲೆ,
ಅದೇ ಅದೇ ಸರ್, ನಾನು ಇಲ್ಲಿವರೆಗೆ
ಹಾಂ,
ಸುಮಕ್ಕ,
ನಮ್ಮ ಮೇಲೆ ಚಾಲೆಂಜ್ ಅಲ್ಲ.
ಯಾವತ್ತೂ ಅದೇ ಇದೇ ಹೇಳಿ,
ನೀನ್ ಎರಡು ಬಾಟ್ಲಿ ತಗೋರೆ.
ವರದಿ ಮೇಲೆ.
ಯಾರೇ ಡಿಪಾರ್ಟ್ಮೆಂಟ್ ಯಾವುದೇ ಮಾಡಿದ್ರು ನಾವು ಅದ್ರ ಬಗ್ಗೆ ಚಾಲೆಂಜ್ ಮಾಡ್ಕೊಂಡು ಮಾಡಿಲ್ಲ ಸರ್.
ಹಾ, ಪೈಪು ಬೇಕು.
ಏನೋ ಸರ್ ತಪ್ಪಾಗಿದೆ.
ಕ್ರಾಸಲ್ಲಿ ಮಾಡಿ, ಕ್ರಾಸಲ್ಲಿ.
ನೀ ಎರಡೇ ತಗೊಬಂದ್ಯಾ? ಎರಡೇ ಸಾಕು. ಇದು ತಗೋ ಹಂಗಾರೆ.
ಇದು ಅಷ್ಟೇ, ಕ್ರಾಸಲ್ಲಿ ಮಾಡಿ. ಇಲ್ಲ ಇಲ್ಲ, ಇನ್ನೂ ಭಾಳ ಇದೆ ಫೈನ್.
ನಮ್ಮ ತಪ್ಪು, ನಾವು ತಪ್ಪಿಲ್ಲ ಅಂತ ಹೇಳಿಲ್ಲ.
ನಮ್ಮ ಅಂದರೆ 10 ಮೀಟರ್ ಡಿಸ್ಟೆನ್ಸ್ ಇರಬೇಕು. 10 ಮೀಟರ್ಸ್ ಅಂತಂದರೆ ಅಪ್ರಾಕ್ಸಿಮೇಟ್ ಒಂದು 30 ಅಡಿ ಆಯಿತಾ? ಈಗ ನೋಡಿ, ಅದ್ರ ಸ್ಮೆಲ್ಲೆಲ್ಲ ಇಲ್ಲೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾವುದೇ ಒಂದು ಕೆಮಿಕಲ್ ಸ್ಮೆಲ್ನ ಬೇಗ ಅಬ್ಸರ್ವ್ ಮಾಡ್ಕೊಳ್ಳೋಂಥ ಪದಾರ್ಥ ಅಂದರೆ ಆಹಾರ. ಇದೊಂದು ತಿಳ್ಕೊಳ್ರಿ. ನೀವು ಬೇಕಿದ್ರೆ ಒಂದು ಕಡೆ ಇದನ್ನಿಡಿ, ಫಿನಾಯ್ಲ್ ಇಡಿ, ಪಕ್ಕದಲ್ಲಿ ಯಾವ್ದಾದ್ರು ಒಂದು ಬಿಸ್ಕೆಟ್ ಇಡಿ, ಆ ಬಿಸ್ಕೆಟ್ ಆಟೋಮೆಟಿಕ್ ಆ ಫಿನಾಯ್ಲ್ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅದೇ ನೀವು ಅದು ಮನೇಲಿ ಹೋಗಿ ತಿಂದಾಗ ಬಾಸ್ ಬಾಸ್ ಬರುತ್ತೆ, ಒಂಥರ ಸ್ಮೆಲ್ಲೇ ಬೇರೆ ಥರ ಇರುತ್ತೆ. ಕಾರಣ ಇಷ್ಟೇ, ಎಲ್ಲೇ ಹೋದ್ರೂ ಕೂಡ ಸಪ್ರೇಟ್ ಕೌಂಟ್ರುಗಳು ಮಾಡಬೇಕು, ಹೊತ್ತಾನೆ. ಈಗ ರಾಗಿ ಒಳಗಡೆ ಅಕ್ಕಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಹೇಳಿ? ಬನ್ನಿ,
ಸ್ಮೆಲ್ಲಿಗೆ ಕೂರಕ್ಕಾಗ್ತಿಲ್ಲ ನಮಗೆ, ಇನ್ನು ಫುಡ್ ಕತೆ ಏನು?
ನಾನು ಭೂಮಿ ತಗೊಂತೀನಿ.
ಏನೇ ಇಲ್ಲ,
ಅವ್ರಿಗೆ ಸೇಫ್ಟಿ ಮೆಜರ್ಸ್ ಏನಾದ್ರು ಕೊಟ್ಟಿದ್ದೀರಾ ನೀವು?
ಅಂದರೆ ಹ್ಯಾಂಡ್ ಗ್ಲೌಸು ಮಾಸ್ಕ್ ಎರಡೂ ಇದೆ, ಯಾರು ಯೂಸ್ ಮಾಡ್ಕೊಳ್ಳಲ್ಲ.
ಅವ್ರಿಗೇನು ಗೊತ್ತಿಲ್ಲ. ಮಾಡ್ಕೊಳ್ಬೇಕು, ನೀವು ಹೇಳ್ಬೇಕು, ನೀವೇ
ಇದಕ್ಕೆಲ್ಲ ಬೇಕಾಗಲ್ಲ ಅಂತ ಹೇಳಿ.
ಈಗ ಏನು ಗೊತ್ತಾ, ನೀವು ಯೂಸ್ ಮಾಡೋದಂತ ನೀವು ಹೇಳಂಗಿಲ್ಲ.
ತಿಳಿಸ್ಕೊಡ್ಬೇಕು ಅವ್ರಿಗೆ.
ಇದು ಪ್ರಿಪ್ರೇಷನ್ ಮಾಡ್ಬೇಕಾರೆ ಕ್ಯಾಪು,
ಎಲ್ಲ ಬೇಕಲ್ಲ,
ಫುಡ್ ಆದ್ರೂ ಆಯ್ತು, ಕೆಮಿಕಲ್ ಆದ್ರೂ ಆಯ್ತು.
ಹ್ಯಾಂಡ್ ಗ್ಲೌಸು,
ಈಗ ಕೆಲವರು ಬ್ಲೀಚಿಂಗ್ ಪೌಡರ್ ಡೈರೆಕ್ಟ್ ಮುಟ್ಟಿದ್ರೆ ತೂತಾಗುತ್ತೆ.
ಇದು ಮಟನ್ ಶುಡ್ ಬೇಕೇ ಬೇಕು.
ಬರ್ರಿ ಅಮ್ಮ, ನಿಮ್ಮ ಕೈ ತೋರ್ಸ್ರಿ ಇಲ್ಲಿ. ಬ್ಲೀಚಿಂಗ್ ಪೌಡರ್ ಮುಟ್ತಿರಲ್ಲ, ಕೈ ತೋರ್ಸ್ರಿ ನೋಡೋಣ. ಬನ್ನಿ ಅವ್ರಿ, ಇದನ್ನ ಕ್ರಾಸ್ ಮಾಡ್ಬಿಡಿ. ಇಲ್ಲ
ಅಲ್ಲಿಂದ ಹಿಂದ್ಲಿಂದ ನಮಗ್ ಬೇಕು.
ನಿಮ್ಮ ಹತ್ರ ನಾವು ಬಂದು ತಗೊಂಡಿದ್ದೀವಿ ಅನ್ನೋದಕ್ಕೆ ಒಂದು
ಅಲ್ಲೇ ಶಾಂತಮೂರ್ತಿ ಅಂತ
ತಗೊಂಡಿದ್ದೀನಿ
ರೆಫರೆನ್ಸಿಗೆ ಬಿಲ್ ಕೊಡಿ ಎರಡಕ್ಕೂ.
ಇದ್ದಾರೆ, ಸ್ವಲ್ಪ ಅವ್ರಿಗೆ ಸ್ವಲ್ಪ ಭೇಟಿಯಾಗಿ ಮಾತಾಡಿರಿ, ನಾನು ಬರ್ತೇನೆ ಒಂದು 4, 4:30.
ಅದ್ರದ್ದೊಂದು ಬಿಲ್ಲು, ಇದ್ರದ್ದೊಂದು ಬಿಲ್ಲು, ಸರಿನಾ? ರಾ ಮೆಟೀರಿಯಲ್ದು ಎರಡು ಬೇಕು ಜೇನುತುಪ್ಪದ್ದು, ಮತ್ತೆ ಇದ್ರದ್ದು ಅಷ್ಟೇ, ಈ ಇದ್ಯಾವ್ದು ಸಿಂಥೆಟಿಕ್ ಮತ್ತೆ ಕಾನ್ಸಂಟ್ರೇಟೆಡ್ ಎರಡು ಬಿಲ್
ಯಾವುದಾದ್ರು
नहीं पकड़ता हूँ, पकड़ो तुम ना, मैं नीचे लेता हूँ, ऊपर।
ಕೊಟ್ಬಿಡಿ. ಅಡ್ರೆಸ್ 8 ಬಾಟ್ಲದು, 8ರಲ್ಲಿ ಏನು ಮಾಡ್ತೀರಂದ್ರೆ 2 ರಾ, ಅಂದರೆ 4 ಬಾಟ್ಲು ರಾ, ಅದು 4 ಬಾಟ್ಲು ವಿತ್ ಲೇಬಲ್ ಇರೋದು ಬಿಲ್.
4 4 8 8.
ಒಂದೇ ಒಂದೇ ಬಿಲ್ಲಲ್ಲಿ ಮಾಡ್ಬೇಕಾ ಅದು ಬೇರೆ ಬೇರೆ?
ಸಪ್ರೇಟ್ ಬಿಲ್ ಅಲ್ಲ,
ರಾ ಅಂತನ ಹಾಕಲ್ಲ,
ರಾ ಹನಿ ಅಂತಾನೆ ಹಾಕಿ ಹೇಳ್ತೇನೆ, ರಾ ಹನಿ ಅಂತ ಹಾಕಿ.
ಹನಿ ರಾ.
ಇದು ನಾನು ಬೇರೆ ಥರ ಪ್ಯಾಕ್ ಮಾಡೋದು, ಸರ್ವೆ ಸ್ಯಾಂಪಲ್ ಅದಕ್ಕೋಸ್ಕರ.
ಅಲ್ಲೇ ಐತಲ್ಲ ಸರ್ವೆ ಎಲ್ಲ.
ಸಂದೇಶ ಹೊಡತೀನಿ.
ಪಂಚಾಯತಿಯವರು
PDO ಸಾಹೇಬರು ಬಂದು ಈಗ ತೊಗೊಳ್ಳಿ.
PDO ಇದ್ದಾರೆ.
ಇವತ್ತಿನ ದಿವಸ ಸಂಗಳ ಗ್ರಾಮದ ಹುಲ್ಲತ್ತಿ ಮಜರದಲ್ಲಿರುವಂಥ ಒಂದು ಶ್ವೇತಾ ಕೆಮಿಕಲ್ ಇಂಡಸ್ಟ್ರಿ ಹಾಗೂ ಶ್ರೇಯಸ್ ಹೋಮ್ ಇಂಡಸ್ಟ್ರಿ, ಇದರಲ್ಲಿ ಅನಾಮಧೇಯ ಕರೆಯಿಂದ ನಮಗೆ 2-3 ದಿವಸ ಹಿಂದೆ ಒಂದು ದೂರವಾಣಿ ಬಂತು. ಅದರಲ್ಲಿ ಕೆಮಿಕಲ್ಸ್ ಇಂಡಸ್ಟ್ರಿನಲ್ಲಿ ರಾಸಾಯನಿಕಗಳ ಬಳಕೆ ಮಾಡೋದು ಬಿಟ್ಟು ಫುಡ್ ಗ್ರೇನ್ಸ್ ಆದಂಥ ಜೇನುತುಪ್ಪವನ್ನು ಅಲ್ಲಿ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾಯಿದ್ದಾರೆ ಅಂಥೇಳಿ ನಮಗೆ ಕಂಪ್ಲೇಂಟ್ ಬಂತು. ಆ ಪ್ರಕಾರವಾಗಿ ನಾವು ಕೂಡಲೇ ಫುಡ್ ಸೇಫ್ಟಿ ಆಫೀಸರ್ಗೆ ನಾನು ದೂರವಾಣಿ ಮೂಲಕ ಸಂಪರ್ಕಿಸ್ತೀನಿ. ಅವರು ಇವತ್ತು ಬಂದಿದ್ದಾರೆ. ಇವತ್ತು ನನ್ನ ಕಚೇರಿಗೆ ಬಂದಿದ್ದಾರೆ. ಹಾಗೆಯೇ ಅವರಿಗೂ ಕೂಡ ಸ್ಪಾಟ್ ಗೊತ್ತಿಲ್ಲ ಯಾವುದು ಅಂತೇಳಿ. ನಾನು ಅವರನ್ನು ನನ್ನ ಜೊತೆಗೆ ಕರ್ಕೊಂಡು ಬರ್ತೀನಿ. ಹಾಗೆ ನಾವು ಕಂದಾಯ ನಿರೀಕ್ಷಕರು ಅವರನ್ನು ಕರ್ಸ್ಕೊತೀನಿ. ಹಾಗೆಯೇ ಮತ್ತು ನಾವು ಭೀಮನೇರಿ ಪಂಚಾಯತಿಯ PDO ಕೂಡ ಕರ್ಸ್ಕೊತೀನಿ. ಇಲ್ಲಿ ಬಂದು ಸರ್ಚ್ ಮಾಡಿದಾಗ ಈ ಜೇನುತುಪ್ಪವನ್ನು ಯಾವುದೇ ಅನುಮತಿ ಇಲ್ಲದೇ ಈ ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಪ್ಯಾಕಿಂಗ್ ಮಾಡ್ತಾಯಿರೋದು ನಮಗೆ ಪರಿಶೀಲನೆ ಕಂಡು ಬಂತು. ಹಾಗೆಯೇ ಪಕ್ಕದಲ್ಲಿ ನೋಡಿದಾಗ ವಿನಿಗರ್ ಅಂತ ಹೇಳುವಂಥ ಕೆಮಿಕಲ್ಸನ್ನು ಅವರು ಪ್ಯಾಕಿಂಗ್ ಮಾಡ್ತಾಯಿದ್ರು. ಅದನ್ನು ಕೂಡ ನಾವು ನೋಡಿದ್ದೀವಿ. ಹಾಗೆಯೇ ಫುಡ್ ಸೇಫ್ಟಿ ಆಫೀಸರು ಅವರು ಅದನ್ನು ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದ್ದಾರೆ. ಒಂದು ಯಾವುದು ಹನಿ ರಾ ಜೇನುತುಪ್ಪವನ್ನು ಮತ್ತು ಆ್ಯಸಿಟಿಕ್ ಆ್ಯಸಿಡನ್ನು ಅವರು ತೊಗೊಂಡ್ಬಿಟ್ಟು ಅದನ್ನು ಸ್ಯಾಂಪಲನ್ನು ಇದು ಮಾಡಿದ್ದಾರೆ.
ಹನಿ ಜೇನುತುಪ್ಪ, ರಾಶ್ ಮತ್ತು ವಿನಿಗರ್, ಅಸಿಟಿಕ್ ಆ್ಯಸಿಡ್.
ಹಾಗಾಗಿ ಇದ್ರ ಬಗ್ಗೆ ಮುಂದೆ ಅವರು ಫುಡ್ ಸೇಫ್ಟಿ ಆಫೀಸರು ಅದನ್ನು ಲ್ಯಾಬಿಗೆ ಟೆಸ್ಟಿಗೆ ಕಳಿಸ್ಬಿಟ್ಟು ಅದನ್ನು ರಿಪೋರ್ಟನ್ನು ತೊಗೊಳ್ತಾರೆ. ತದನಂತರದಲ್ಲಿ ಏನು ಕ್ರಮವಾಗ್ತದೆ ಅಂತೇಳಿ ಅವರೇ ಹೇಳ್ತಾರೆ. ಇನ್ನೊಂದು ಏನಂತಂದರೆ, ಇದು ಅಕ್ರಮವಾಗಿ ಮೇಲ್ನೋಟಕ್ಕೆ ಕಂಡು ಬಂದರೂ ಕೂಡ ಅದರಲ್ಲಿ ಲ್ಯಾಬ್ ರಿಪೋರ್ಟ್ ಬಂದ ನಂತರ ಅದರಲ್ಲಿ ಎಷ್ಟು ಕ್ವಾಂಟಿಟಿ ಏನು ಇದೆ ಅನ್ನೋದು ಕಂಡು ಬರ್ತದೆ ಹೊರತು ಈ ಹಂತದಲ್ಲಿ ಅದು ಅಕ್ರಮ ಅಂತ ಹೇಳಲಿಕ್ಕೂ ಆಗಲ್ಲ. ಆದರೆ ಯಾವುದೇ ಥರದಂಥ ಮುಂಜಾಗ್ರತಾ ಕ್ರಮವನ್ನು ಈ ಇಂಡಸ್ಟ್ರಿನಲ್ಲಿ ಪಡೆದೇ ಇರೋದು ಕಂಡು ಬಂದಿದೆ. ಅವರು ಏನು ಮುಂಜಾಗ್ರತಾ ಕ್ರಮ ವಹಿಸಬೇಕು, ಇಂಡಸ್ಟ್ರಿನಲ್ಲಿ ಏನೇನು ಇರಬೇಕು, ಆಮೇಲೆ ಫುಡ್ ಸೇಫ್ಟಿಗಾಗಿ ಏನೇನು ಬಳಸ್ಕೋಬೇಕು ಅನ್ನೋದನ್ನು ಇವರ ಈ ಮಾಲೀಕರು ಯಾವ ಕ್ರಮ ಮಾಡದೇ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು.
ಸರ್, ಎಷ್ಟು ವರ್ಷದಿಂದ ಈ ಫ್ಯಾಕ್ಟ್ರಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವರು?
ಅವರನ್ನು ವಿಚಾರಿಸಲಾಗಿ 40 ವರ್ಷದಿಂದ ನಾವು ಈ ಫ್ಯಾಕ್ಟ್ರಿಯನ್ನು
40, 28.
28 ವರ್ಷಗಳಿಂದ ಈ ಇಂಡಸ್ಟ್ರಿಯನ್ನು ಮಾಡ್ತಾಯಿದ್ದೀವಿ, ಅಂದರೆ ಕೆಮಿಕಲ್ ಇಂಡಸ್ಟ್ರಿಯನ್ನು ಮಾಡ್ತಾಯಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ.
ಅದ್ರ ಜೊತೆ ಈ ಜೇನುತುಪ್ಪ ಈಗ ಒಂದು 2 ವರ್ಷ ಮಾಡ್ಕೊತಾರೆ.
ಈ 2 ವರ್ಷದಿಂದ ಜೇನುತುಪ್ಪ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಆ ಓನರ್ ಹೇಳ್ತಾ ಇದ್ದಾರೆ.
ಜೇನುತುಪ್ಪದಲ್ಲಿ ವಿನಿಗರ್ ಮಾಡ್ತಾರೆ.
ಸರ್, ಈಗ ಗ್ರಾಮ ಪಂಚಾಯತಿ ಏನಾದರೂ ಅನುಮತಿ ಪಡೆದಿದ್ದಾರಾ ಫ್ಯಾಕ್ಟ್ರಿ ಮಾಡೋಕ್ಕೆ?
ಇದು ಪರಿಶೀಲನೆ ಮಾಡಲಾಗಿ ಫ್ಯಾಕ್ಟ್ರಿಗೆ ಅವರು ಶ್ವೇತಾ ಕೆಮಿಕಲ್ಸಿಗೆ ಗ್ರಾಮ ಪಂಚಾಯತಿ ಭೀಮನರಿಯಿಂದ ಅನುಮತಿ ಪತ್ರವನ್ನು ಕೊಟ್ಟಾಗ ಅಲ್ಲಿ ಪರಿಶೀಲನೆ ಕಂಡು ಬಂತು. ಅದನ್ನು ಬಿಟ್ಟು ಮತ್ತೆ ಯಾವುದು ಶ್ವೇತಾನು ಇದೆಯಾ?
ಅಲ್ಲಿ ಎರಡಕ್ಕೂ ಇದೆ, ಶ್ವೇತಕ್ಕೂ ಇದೆ, ಶ್ರೇಯಸ್ಸಿಗೂ ಇದೆ.
ಓಕೆ.
Thank you.
ಶ್ವೇತಾ ಮತ್ತು ಶ್ರೇಯಸ್ ಎರಡೂ ಅನುಮತಿ ತೊಗೊಂಡಿದ್ದಾರಂತೆ.
Okay sir, thank you.
ನನ್ನ ಹೆಸರು ಗುರುರಾಜ್ JB ಅಂತ, ಆಹಾರ ಸುರಕ್ಷತಾ ಅಧಿಕಾರಿಯಾಗಿ ಸಾಗರ ತಾಲೂಕಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಮಾನ್ಯ ತಹಶೀಲ್ದಾರ್ ಸಾಹೇಬ್ರವರು ಒಂದು 2 ದಿನದ ಹಿಂದೆ ಕಾಲ್ ಮಾಡಿದರು. ಸಾರ್ವಜನಿಕ ಕರೆಗಳು ಬಂದಾಗ ಅವರು ಒಂದು ಕಂಪ್ಲೇಂಟ್ ಮಾಡಿದ್ರಂತೆ, ಈ ಥರ ಅನಧಿಕೃತವಾಗಿ ಜೇನುತುಪ್ಪ ಮತ್ತು ಕೆಮಿಕಲ್ ಎರಡೂ ಕೂಡ ಒಂದೇ ಕಡೆ ಮಾರ್ತಾ ಇದ್ದಾರೆ, ಯಾವ ರೀತಿ ನೀವು ಕ್ರಮ ತೊಗೊಂಡಿದ್ದೀರ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತಂತೆ. ಹಾಗಾಗಿ ನಾವು ಈ ದಿನ ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು ಅವರ ಸಿಬ್ಬಂದಿ ವರ್ಗದವರು ನಾವು ಕೂಡ ಘಟಕಕ್ಕೆ ಭೇಟಿ ನೀಡಿ ಈಗ ಲೀಗಲ್ ಆಗಿ ನಾವು ಸ್ಯಾಂಪಲ್ಗಳನ್ನ ಡ್ರಾ ಮಾಡಿದ್ದೀವಿ, ಜೇನುತುಪ್ಪದ್ದು ಮತ್ತು ಅಸಿಟಿಕ್ ಆಸಿಡ್ದು. ಮುಂದಿನ ಕ್ರಮಕ್ಕೆ ನಾವು ಲ್ಯಾಬಿಗೆ ಕಳಿಸ್ಕೊಡ್ತೇವೆ. ಅಲ್ಲಿಂದ ವರದಿ ಬಂದ ಮೇಲೆ ಯಾವ ರೀತಿ ಕ್ರಮ ತೊಗೊಬೇಕು, ಅದರಲ್ಲಿ ಏನಾದ್ರು ಸೇಫ್ ಬರುತ್ತಾ ಅನ್ಸೇಫ್ ಬರುತ್ತಾ ಅಂತ ನೋಡಿಬಿಟ್ಟು ಮುಂದಿನ ಕಾನೂನು ಕ್ರಮನ ತೊಗೊಬೇಕಾಗತ್ತೆ ಸರ್.
ಸರ್, ಈಗ ಆಲ್ರೆಡಿ ತುಂಬ ಕಡೆ ಸಪ್ಲೈ ಆಗಿದೆ, ಅವರಿಗೂ ನೋಟಿಸ್ ಕೊಡೋ ಚಾನ್ಸ್ ಇದೆ ಸರ್?
ಈಗ ಇವರು ಎಲ್ಲಿಂದ ಖರೀದಿ ಮಾಡಿದಿರಲ್ಲ ಅವ್ರಿಗೊಂದು ನೋಟಿಸ್ ಹೋಗುತ್ತೆ. ಮೇಯ್ನ್ ಆಗಿ ಅವರು ಯಾವುದೋ ಕೋಆಪರೇಟಿವ್ ಸೊಸೈಟಿಯಿಂದ ಖರೀದಿ ಮಾಡಿದ್ದಾರೆ, ಅವ್ರಿಗೊಂದು ನೋಟಿಸ್ ಹೋಗುತ್ತೆ.
ಧನ್ಯವಾದ.
ಅದಾದ ನಂತರ ಇಲ್ಲಿ ಘಟಕದಲ್ಲಿ ಯಾರಿದಾರಲ್ಲ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿರ್ತೀವಿ. ಅಂಡ್ then ಈ ಲ್ಯಾಬನ್ನು, ಈ ಅಷ್ಟು ಸ್ಯಾಂಪಲ್ಸ್ನ ಲ್ಯಾಬಿಗೆ ಕಳ್ಸ್ಕೊಡೋ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ ಇವತ್ತು.
ಸರ್, ಈಗ ಬೇರೆ ಅಂಗಡಿಗಳಿಗೆ ಸಪ್ಲೈ ಆಗಿದೆ ಅಲ್ಲ ಸರ್, ಇದಕ್ಕೆಲ್ಲ?
ಅಂಗಡಿಗೆ ಸಪ್ಲೈ ಆಗಿರೋದನ್ನ ಈಗ ರೀಕಾಲ್ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕೆಂದ್ರೆ ವರದಿ ಯಾವುದೇ ರೀತಿ ಬಂದಿರಲ್ಲ. ಅದಾದ ನಂತರ ಅವರು ಒಂದು ಲ್ಯಾಬ್ ವರದಿ ಕಳ್ಸಿಕೊಟ್ಟಿದ್ದಾರೆ ಕೋಆಪರೇಟಿವ್ ಸೊಸೈಟಿಯವರು, ಅದರಲ್ಲಿ ಅನ್ಸೇಫ್ ಅಂತ ಏನಿಲ್ಲ, ಸೇಫೇ ಇದೆ ಅದರಲ್ಲಿ. ಈಗ ಇವ್ರದಲ್ಲಿ ಏನಿದೆ ಅಂತ ನಮಗೆ ಗೊತ್ತಾಗಬೇಕು. ಹೆಚ್ಚಿನ ಮಾಹಿತಿಗೆ ಹೋಗಿ ನಾವು ಈಗ ಲ್ಯಾಬಿಗೆ ಕಳ್ಸಿಕೊಡ್ತಾ ಇದ್ದೀವಿ. ಅಲ್ಲಿ ವರದಿ ಬಂದಮೇಲೆ ಅದ್ರ ಮುಂದಿನ ಬಗ್ಗೆ ಕ್ರಮ ತಗೊಳ್ಳೋದು.
ಓಕೆ,
ಹಾಗಾಗಿ ರೀತಿ ಲೈಸೆನ್ಸ್ ಇರಲಿಲ್ಲ ಇವ್ರದ್ದು, FSI licence ಇಲ್ದಂಗೆ ಅನಧಿಕೃತ ನಡೆಸ್ತಾ ಇದ್ದಾರೆ. ಈಗ ಅವರಿಗೂ ಕೂಡ ನೋಟಿಸ್ ಇಶ್ಯೂ ಮಾಡಿ ಈಗ ಮುಂದಿನ ಕ್ರಮ ನಾವು ತಗೋಬೇಕಾಗುತ್ತೆ.
ಸರ್.
ಈಗ ಇಷ್ಟು ವರ್ಷದಿಂದನೂ ಲೈಸೆನ್ಸ್ ಇಲ್ವಾ?
ಇಲ್ಲ ಇಲ್ಲ, ತಗೊಂಡಿಲ್ಲ, ಅವ್ರು ಲೈಸೆನ್ಸ್ ತಗೊಂಡಿಲ್ಲ.
ಮತ್ತು 2 ವರ್ಷ ನಾವು ಮಾಡ್ತಾಯಿದ್ದೀವಿ
ಸರ್, ತಮ್ಮ ಹೆಸರು?
ಗುರುರಾಜ್ JB ಅಂತ, ಆಹಾರ ಸುರಕ್ಷತಾ ಅಧಿಕಾರಿ, ಸಾಗರ.
ಇದಕ್ಕೆ ಅದಕ್ಕಿದೆ ನಾವು ತಗೊಂಡಿದ್ದೀವಿ.